ಆಸೀನರಾಗಿರ್ತಕ್ಕಂಥ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರಿಗೆ ನಮಸ್ಕಾರಗಳು. ಏನು ಈ ಛಾತ್ ಪೂಜಾವನ್ನು ವರ್ಷ ವರ್ಷ 19ನೇ ವರ್ಷ ಇದು ಆಚರಣೆ ಮಾಡ್ತಾ ಇದ್ದಾರೆ. ಇದು ನಮ್ಮ ತೋಪಮ್ಮ ದೇವತೆ, ಗ್ರಾಮ ದೇವತೆಯಾದ ತೋಪಮ್ಮ ಸನ್ನಿಧಿಯಲ್ಲಿ ಬಹಳ ಅದ್ದೂರಿಯಿಂದ ಆಚರಣೆ ಮಾಡ್ತಾರೆ. ಇಲ್ಲಿ ಸೂರ್ಯನಿಗೂ ಹಾಗೂ ಗಂಗಾ ಮಾತೆಗೆ ಅರ್ಘ್ಯವನ್ನು ಕೊಟ್ಟು ಇಲ್ಲಿ ಪೂಜೆ ಮಾಡ್ತಾರೆ. ಸತತವಾಗಿ ಇದು ನಡ್ಕೊಂಡು ಬರ್ತಾ ಇದೆ 19ನೇ ವರ್ಷದಿಂದ. ಇವ್ರಿಗೆಲ್ಲ ಆ ದೇವರೆಲ್ಲ ಒಳ್ಳೆಯ ಆಯು ಆರೋಗ್ಯನ ಕೊಟ್ಟು ಉತ್ತಮವಾಗಿ ಇಡ್ಲಿ.
ಕುಳಿತಿರುವ ಹೆಬ್ಬಗೋಡಿ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಸುಜಾತ ಹರೀಶ್ ಅವರೇ, ಹಾಗೆಯೇ ಹೆಬ್ಬಗೋಡಿ ನಗರಸಭೆಯ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾದ ಜಯರಾಮಣ್ಣವರೇ, ಹಾಗೂ ನಮ್ಮ ಹೆಬ್ಬಗೋಡಿಯ ಹಿರಿಯರು ಹಾಗೂ ನಮ್ಮ ಮುರುಗೇಶ್ ಅಣ್ಣವರು ಅಂದರೆ ಎಲ್ರಿಗೂ ಹೆಬ್ಬಗೋಡಿ ಎಲ್ರಿಗೂ ಪ್ರೀತಿನೇ ಅಂತ ಒಂದು ವ್ಯಕ್ತಿ ಇವತ್ತು ಈ ಸ್ಟೇಜ್ ಮೇಲೆ ಬಂದಿರೋದು ನಮಗೆ ತುಂಬ ಖುಷಿಯಾಗುತ್ತೆ. ಮುರುಗೇಶ್ ಅಣ್ಣವರು ನಮ್ಮ ಬಿಜೆಪಿಯ ಹಿರಿಯ ನಾಯಕರು ಕೂಡ ಹೌದು. ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ಕರೆದು ಆಹ್ವಾನ ಕೊಟ್ಟು ನಮಗೆ ಎರಡು ಮಾತುಗಳನ್ನ ಆಡಿಕೊಟ್ಟಂಥ ನಮ್ಮ ಈ ವೇದಿಕೆಯ ಈ ಜನಗಳ ಮಧ್ಯೆ ಇರ್ತಕ್ಕಂಥ ನಮ್ಮ ವಿನೋದ್ ಭಾಯ್ ಮತ್ತು ಮಹೇಶ್ ಮತ್ತು ನರೇಶ್, ಅಜಯ್ ಶರ್ಮಾ, ಪಪ್ಪು ಶರ್ಮಾ, ಈ ಒಂದು ಗ್ರೂಪ್ ಏನಿದೆ ಇವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಮುಂದೆ ಸಹ ದೇವರು ಭಗವಂತ ಇವರಿಗೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಮಾಡಲಿಕ್ಕೆ ಅವರಿಗೆ ದೇವರು ಸದಾ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಸಹ ಇಲ್ಲಿ ಬಂದಂತ ಎಲ್ಲರಿಗೂ ಸಹ ದೇವರ ಆಶೀರ್ವಾದ ಇರಲಿ. ಆ ಸೂರ್ಯ ಭಗವಾನ್ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿ ಮತ್ತಷ್ಟು.
ಇಲ್ಲಿ ನೆಲೆಸಿರುವ ಎಲ್ಲ ನನ್ನ ಸೋದರ ಸೋದರಿಯರೇ, ಬಾಯಿ ಅವ್ರ ಬೆಹನೋ, ಬಿಹಾರ್ ಸ್ಟೇಟಿಂದ ಬಂದು ತಾವೆಲ್ಲ ನೆಲೆಸಿ ಇದೇನಿದು ದೀಪಾವಳಿಯ ನಂತರ ಆರನೇ ದಿನದ ದಿನ ಈ ಚಟ್ ಪೂಜೆ ಅಂದ್ಬಿಟ್ಟು ಒಂದು ಈ ಪೂಜೆಯನ್ನು ಮಾಡ್ಕೊಂಡಿದ್ರೆ ಭಾಳ ಖುಷಿಯಾಗಿದೆ. ಈ ಚಟ್ ಪೂಜೆಯಲ್ಲಿ ತಾವು ಸೂರ್ಯ ದೇವರಿಗೆ ಮತ್ತು ಆ ಗಂಗಾದೇವಿಗೆ ಪೂಜೆ ಮಾಡ್ತಾ ಇದ್ರೆ ಭಾಳ ಖುಷಿ ಆಯಿತು.
ಏನು ಜನಸೇವಾ ಸಂಘಟನೆಯಿಂದ ಈ ಛಠ್ ಪೂಜಾ ಕಾರ್ಯಕ್ರಮವನ್ನು, ಪೂಜೆಯನ್ನು ಈ ನಮ್ಮ ಗ್ರಾಮ ದೇವತೆಯಾದ ತೋಪಮ್ಮ ಸನ್ನಿಧಿಯಲ್ಲಿ ಬಹಳ ಅದ್ಧೂರಿಯಾಗಿ ಎಲ್ಲರೂ ಒಟ್ಟುಗೂಡಿ ತುಂಬಾ ಚೆನ್ನಾಗಿ ಇಲ್ಲಿ ಆಚರಣೆ ಮಾಡ್ತಾರೆ. ಅವರೆಲ್ಲರಿಗೂ ಈ ಛಠ್ ಪೂಜಾ ಹಬ್ಬದ ಆರ್ಥಿಕ ಶುಭಾಶಯಗಳು.
ಜನಸೇವಾ ಸಂಘಟನೆ ಸಮಿತಿ ಅನ್ನೋ ಹೆಸರಿನಲ್ಲಿ ಬಿಹಾರ್, ಉತ್ತರ ಪ್ರದೇಶ್, ಜಾರ್ಖಂಡ ಭಾಗಗಳಲ್ಲಿ ಬಂದಿರತಕ್ಕಂಥ ಎಲ್ಲ ಒಂದು ಜನಗಳು ಇಂದು ಈ ಹೆಬ್ಬಗೋಡಿ ಗ್ರಾಮ ದೇವತೆಯ ಸನ್ನಿಧಾನದಲ್ಲಿ ಒಂದು ಚಾಟ್ ಪೂಜೆ ಅಂದ್ಬಿಟ್ಟು ಒಂದು ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ವಾತಾವರಣ ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಯಾಕಂದರೆ ಹೆಬ್ಬಗೋಡಿಯಲ್ಲಿ ಪ್ರತಿ ವರ್ಷ ನಮ್ಮ ಗ್ರಾಮ ದೇವತೆಯ ಊರ ಹಬ್ಬ, ತೋಪಮ್ಮ ದೇವಸ್ಥಾನ ಸನ್ನಿಧಿ ಊರಹಬ್ಬ ನಡೀತಾ ಇದೆ. ಅದೇ ಒಂದು ರೀತಿ ವಾತಾವರಣ ಇದೆ, ಭಾಳ ಖುಷಿ ಆಯಿತು. ಬೇರೆ ರಾಜ್ಯಗಳಿಂದ ಬಂದು ಈ ನಮ್ಮ ತೋಪಮ್ಮ ದೇವರ ಸನ್ನಿಧಿಯಲ್ಲಿ ಇಷ್ಟೊಂದು ವಿಜೃಂಭಣವಾದ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಇವರು ಭಾಳ ವಿಶೇಷವಾದ ಪೂಜೆ. ನಿನ್ನೆ ಏನಂದರೆ ಒಂದು ಶ್ರೀರಾಮನ ಒಂದು 24 ಗಂಟೆ ಭಜನೆ, ಅಂದರೆ ರಾತ್ರಿ ಇರುಳು 24 ಗಂಟೆ ಕಾಲ ಒಂದು ಭಜನೆ ಮಾಡಿ ಇಂದು ಇವತ್ತು ಈ ಗಂಗಾ ದೇವರಿಗೆ ಪೂಜೆ ಮತ್ತು ಸೂರ್ಯ ಭಗವಾನಿಗೆ ಪೂಜೆ ಮಾಡಿ ಒಂದು ವಿಶೇಷ ಪೂಜೆಯನ್ನು ಮಾಡಿ ಎಲ್ಲ ಸೇರಿಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಬಹಳ ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮ 19 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ನಮ್ಗೆ ಇಷ್ಟೊಂದು ವಿಜೃಂಭಣೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇವತ್ತು ನಮ್ಗೆ ಕರೆದಾಗ ಗೊತ್ತಾಯಿತು ಇಷ್ಟೊಂದು ಜನ ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಖಂಡಿತ ಅವ್ರಿಗೆ ಆ ದೇವರು ಒಳ್ಳೆ ಅಭಿವೃದ್ಧಿಯಾಗಿ ಇಲ್ಲೇ ಮುಂದುವರಿಯಲಿ. ನಮ್ಮ ಅದ್ರ ಜೊತೆಗೆ ನಮ್ಮ ತೋಪಮ್ಮ ದೇವರು ಸಹ ಅವರಿಗೆ ಆಶೀರ್ವಾದ ಕೊಡಲಿ.
ಇವತ್ತೇನು ಜನಸೇವಾ ಸಂಘಟನೆಯಿಂದ ಇಲ್ಲಿ ನೆಲೆಸಿರ್ತಕ್ಕಂಥ ಉತ್ತರ ಪ್ರದೇಶ ಆಗಿರ್ಬೋದು, ಜಾರ್ಖಂಡ್ ಆಗಿರ್ಬೋದು, ಅಥವಾ ಬೇರೆ ಒಂದು ಬಿಹಾರಿಂದ ರಾಜ್ಯಗಳಿಂದ ಬಂದು ಇಲ್ಲಿ ನೆಲೆಸಿರ್ತಕ್ಕಂಥ ಈ ಜನಸೇವಾ ಸಂಘದಿಂದ ಇವತ್ತು ಸಾವಿರಾರು ಜನ ಇಲ್ಲಿ ತೋಪಮ್ಮ ಮರದ ಹತ್ರ, ಅದು ಇವರು ನಮ್ಮ ನಗರಸಭೆಯ ಅಧ್ಯಕ್ಷರ ಮುಖೇನ ಇವತ್ತು ಒಂದು ಸಾವಿರಾರು ಜನ ಸೇರಿ ಒಂದು ಚೆಕ್ ಪೂಜೆ ಅಂತ ನಡೆಸ್ತಾ ಇದ್ದಾರೆ. ಇದಕ್ಕೆ ಇಷ್ಟೊಂದು ಜನ, ಇಲ್ಲೇ ಇಷ್ಟೊಂದು ಜನ ಸೇರಿದಾಗ ಇನ್ನು ಆ ರಾಜ್ಯಗಳಲ್ಲಿ ಎಷ್ಟು ಜನ ಸೇರಿ ಇಷ್ಟು ಅದ್ದೂರಿಯಿಂದ ಹಬ್ಬ ಮಾಡ್ಬೋದು ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ಇದು. ಆ ದೀಪಾವಳಿ ಆಗಿ 6 ದಿವಸಕ್ಕೇನೋ ಈ ಚೆಕ್ ಪೂಜೆ ಅಥವಾ ಸೂರ್ಯನಾರಾಯಣ ಪೂಜೆ ಅಂತ ಮಾಡ್ತಾ ಇದ್ದಾರಂತೆ. ದೇವರಣಗೂ ಇದೊಂದು ಒಂದು ಒಳ್ಳೆ ಹಬ್ಬ, ಹ್ಯಾಪಿ ಹಬ್ಬ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊತೇನೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾತೆಯರಿಗೂ, ಅಕ್ಕ ತಂಗಿಯರಿಗೂ, ಎಲ್ಲ ಹೊರದೇಶ ರಾಜ್ಯಗಳಿಂದ ಬಂದಿರತಕ್ಕ ಎಲ್ಲರಿಗೂ ಆ ದೇವರು ಸೂರ್ಯನಾರಾಯಣ ಒಳ್ಳೆ ಒಂದು ಆಯುರ್ಆರೋಗ್ಯ ಕೊಟ್ಟು ಅವ್ರಿಗೆ ಕಾಪಾಡಲಿ. ಅದರಲ್ಲಿ ಸುಮಾರು ಇಲ್ಲಿ ತೋಪ ಮರದ ಹತ್ರ ಅದರಲ್ಲಿ ಹರೀಶ್ ಅವರ ಸಮ್ಮುಖದಲ್ಲಿ ಸುಮಾರು 19 ವರ್ಷಗಳಿಂದ ಈ ಹಬ್ಬ ನಡ್ಕೊಂಡ್ ಬರ್ತಾ ಇದೆ ಅಂತ ನಾನು ಇವತ್ತೇ ಗೊತ್ತಾಗಿದ್ದು. ಸೊ ಈಗೆಲ್ಲ ಈ ಸಂಘಟನೆಯವರು ಬಂದು ನಮ್ಗೆ ಕರೆದಾಗ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಭಾರಿ ಖುಷಿ ಆಯಿತು. ಇಲ್ಲಿ ಈ ದೇವರು ಒಳ್ಳೇದು ಮಾಡಲಿ ಅಂತ, ಸುಖ ಶಾಂತಿ ಬಯಸಲಿ ಅಂತ ಎಲ್ಲ ಜನತಾ ಪರವಾಗಿ ನಾನು ಕೋರ್ತಾ ಇದ್ದೆ. ಧನ್ಯವಾದಗಳು.
ಹೆಬ್ಬಗೋಡಿ ನಗರದ ಹೆಬ್ಬಗೋಡಿಯಲ್ಲಿ ತೋಪಮ್ಮ ದೇವಸ್ಥಾನದ ಸನ್ನಿಧಾನದಲ್ಲಿ ಜನಸೇವಾ ಟ್ರಸ್ಟ್ ವತಿಯಿಂದ ಚಟ್ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಅವರು ಉತ್ತರ ಪ್ರದೇಶ, ಬಿಹಾರ ಮತ್ತು ಜಾರ್ಖಂಡ್ ಕಡೆಯಿಂದ ಬಂದಂಥ ಈ ಒಂದು ಉತ್ತರ ಭಾರತದ ಪ್ರಜೆಗಳು ಇಲ್ಲೆಲ್ಲ ಸೇರಿ ಚಟ್ ಪೂಜೆ ಅಂದರೆ ನಮ್ಮ ದೀಪಾವಳಿ ಹಬ್ಬ ಮುಗಿದ 6 ದಿನಗಳಲ್ಲಿ ಈ ಒಂದು ಪೂಜೆಯನ್ನು ಮಾಡ್ತಾರೆ. ಅದರ ಪ್ರಯುಕ್ತ ಹೆಬ್ಬಗೋಡಿ ನಗರದ ತೋಪಮ್ಮ ದೇವಸ್ಥಾನದ ಸನ್ನಿಧಾನದಲ್ಲಿ ಇವತ್ತು ಒಂದು ವಿಜೃಂಭಣೆಯಿಂದ ಆ ಒಂದು ಜನ ಇವತ್ತು ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅದರ ಭಾಗವಾಗಿ ಇವತ್ತು ನಮ್ಮನ್ನೆಲ್ಲ ಕರೆದು ಅಲ್ಲಿ ಒಂದು ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಗರಸಭೆಯ ಅಧ್ಯಕ್ಷರಾದ ಸುಜಾತ ಹರೀಶ್ ಅವರು, ಆಮೇಲೆ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾದ ಜಯರಾಮಣ್ಣವರು, ಮುರುಗೇಶ್ ಅವರು, ಅದೇ ರೀತಿ ನವೀನ್ ಅವರು ಸಹ ಬಂದು ಅವ್ರ ಬಗ್ಗೆ ಎಲ್ಲ ಮಾತಾಡಿ ಈ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿದ್ರಲ್ಲಿ ಈ ಒಂದು ಸುಂದರ ಸಂಜೆಯಲ್ಲಿ ತುಂಬ ಚೆನ್ನಾಗಿತ್ತು. ನಮ್ಮ ಬೇರೆ ಕಡೆಯಿಂದ ಬಂದು ನಮ್ಮೂರಲ್ಲಿ ಈ ಥರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮ್ಗೆ ತುಂಬ ಖುಷಿಯಾಗಿತ್ತು. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅವರು ಸುಮಾರು ಸಾವಿರಾರು ಜನ ಸಂಖ್ಯೆಯಲ್ಲಿ ಸೇರಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದರು. ಅವರು ಏನು ಆರು ದಿನಗಳ ನಂತರ ಮಾಡ್ತಕ್ಕಂಥ ಈ ಒಂದು ಚಟ್ ಪೂಜೆ ಅಂತ ಏನು ಕರಿತೀವಿ, ಆ ಚಟ್ ಪೂಜೆ ಅಂತ ಹೇಳಿದ್ರೆ ಸೂರ್ಯ ಭಗವಾನನ ಪೂಜೆ, ಸೂರ್ಯನಾರಾಯಣನ ಪೂಜೆಯನ್ನು ಮಾಡೋದು ಮತ್ತು ಗಂಗಾದೇವಿಯನ್ನು ಪೂಜಿಸೋದು. ಈ ಒಂದು ಕಾರ್ಯಕ್ರಮ ನಮಗೆ ನಮ್ಮ ಹೆಬ್ಬಗೋಡಿ ನಗರದ ಜನಗಳಿಗೆ ಹೊಸದಾಗಿ ಕಂಡರೂ ಸಹ ಒಂದು ವಿಶೇಷವಾಗಿತ್ತು. ಆ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾದ್ದು ನಮಗೂ ತುಂಬ ಸಂತೋಷ ಆಯಿತು. ಈ ಒಂದು ಹಬ್ಬದ ಒಂದು ವಿಚಾರದಲ್ಲಿ ಆ ಭಾಗದ ಜನರಿಗೆ ದೇವರು ಇನ್ನೂ ಹೆಚ್ಚಿಗೆ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ದೇವರ ಪ್ರಾರ್ಥನೆ ಮಾಡ್ಕೊತೀನಿ. ಈ ಒಂದು ಪೂಜಾ ಕಾರ್ಯಕ್ರಮ ಸತತವಾಗಿ 19 ವರ್ಷಗಳಿಂದ ಅಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಆ ಜಾಗದಲ್ಲಿ. ಅವರಿಗೆ ನಮ್ಮ ಗ್ರಾಮ ದೇವತೆಯಾದ ತೋಪಮ್ಮ ಮತ್ತು ಭುವನೇಶ್ವರ ಸಹ ಅವರಿಗೆ ಅವ್ರ ಮೇಲೆ ಕರುಣೆ ತೋರಿಸಿ ಅವರಿಗೆ ಇನ್ನೂ ಹೆಚ್ಚಿನ ಮುಂದೆ ಬರುವ ದಿನಗಳಲ್ಲಿ ಹೆಚ್ಚಿನ ಅವರಿಗೆ ಈ ಒಂದು ಮತ್ತು ಹಬ್ಬಗಳನ್ನು ಮಾಡಲಿ, ಒಂದು ಇನ್ನೂ ಹೆಚ್ಚಿಗೆ ಒಂದು ಸಂಭ್ರಮಾಚರಣೆ ಮಾಡಲಿ ಅಂತ ಕೇಳ್ಕೊತೀನಿ.
ಇವತ್ತಿನ ಪ್ರೋಗ್ರಾಮ್.
हमारा भारतीय जन सेवा संगठन यहाँ पे छठ पूरा महापर्व है, जो हम लोग बिहार, यूपी, बिहार, झारखंड का साल से यहाँ पे कर रहे हैं। हेब्बगोडी, विनायक नगर, गोलेली रोड, यहाँ पे हम लोग मेंबर सब मिल के और यहाँ का वार्ड हरीश सर योगदान है, बहुत सारा योगदान है, वो लोग बहुत हेल्प करते हैं। हम लोग कर्नाटक में हैं, बिहार से आके यहाँ पे बहुत अच्छे से छठ पूजा मनाते हैं और बहुत धूमधाम से यहाँ पे महाअखंड अष्टजाम भी होता है। एक दिन पहले वो स्टार्ट होता है। आज का दिन सूर्य अर्घा, मॉर्निंग में सूर्य विसर्जन होता है और हम लोग बहुत खुशी से, और यहाँ हम लोग को कोई प्रॉब्लम नहीं होता है।
इधर सभी लोग कर्नाटक वाला हम लोग को सपोर्ट करते हैं, सपोर्ट करते हैं।
सब कर्नाटक वाले हम लोग को सहयोग करते हैं, हम लोग को साथ रहते हैं, सब लोग मिल व्यवहार के हम लोग को साथ देते हैं। हम लोग इससे ज़्यादा अगले साल भी करने वाले हैं, कंटिन्यू चलते रहेगा ये।
हाँ सर।
चक्र।
हाँ।
देखिए, ये जो पर्व है, महाछठ पर्व जो है, पूरे वर्ल्ड में हो रहा है। ऑस्ट्रेलिया, अमेरिका, दुबई, सभी जगह, सभी स्टेट में हो रहा है, सभी राज्य में हो रहा है, और फॉरेन में भी हो रहा है। और ये त्यौहार हम लोग बड़ी धूमधाम से मानते हैं और मनाते हैं। हम लोग सभी स्टेट के हैं, बिहार, यूपी, छत्तीसगढ़, आसाम, सभी स्टेट के लोग हैं। इसमें छठ पूजा के सहयोग से ये कार्यक्रम होता है। ये 19 साल से हम लोग चला रहे हैं भारतीय जन सेवा संगठन के माध्यम से। इसमें जन सहयोग से ही ये कार्यक्रम होता है और ये चलता रहेगा कंटिन्यूस। इसमें लोकल का बहुत ज़्यादा सहयोग है, पूरा सपोर्ट मिलता है हम लोग का। और जो भी कार्यकर्ता हैं सब बाहर से हैं। और ये जो कार्यक्रम है ये बता दें, ये स्टार्ट जो हुआ था छठ पूजा, ये भागलपुर सीता जी का जो है, राम जी जब वनवास हुए थे ना, तो सीता मैया ने 6 दिन का व्रत रखा था और जब वो वापस आए उसके बाद ये व्रत टूटा, अर्घ दिया गया और ये वहीं से चालू शुभारंभ हुआ। आज पूरे राज्य, पूरे स्टेट में हो रहा है, बड़े धूमधाम से होता है। और मेरा नाम संजय कुमार शर्मा, भारतीय जन सेवा संगठन के मैं चेयरमैन हूँ। प्रणाम।
छठी मैया का पर्व पूरा भारत में मनाया जा रहा है। औरत लोग 36 घंटा व्रत रहती हैं और शाम को डूबते सूर्य देव का पहले पूजा करते हैं, अर्घ देते हैं, फिर सुबह उगते हुए सूरज देव का पूजा करते हैं। छठी मैया का व्रत ऐसे ही पहले बहुत धूमधाम से मनाया जा रहा है।
हमारा कमेटी का नाम है जन सेवा संगठन छठ पूजा समिति। हम लोग यूपी बिहार वाले हैं। इधर बेंगलोर में आको 19 साल से एक ही जगह पर कर रहे हैं। हमारे चेयरमैन सुजाता मैम के कृपा से सभी अच्छा से हो रहा है। क्या भी हम लोग को प्रॉब्लम होता है, सर को बोलते हैं, 1 मिनट में सॉल्व कर देता है।
देखिए, आज हमारे गांव के लोग यूपी, बिहार, झारखंड सभी लोग का यहाँ पे एकता बहुत ही अच्छा लग रहा है। जो कि हम लोग साउथ में हैं, बेंगलोर साउथ में इतना बढ़िया सेवा और इतना बड़ा व्यवस्था देने के लिए कर्नाटका गवर्नमेंट का बहुत ही बहुत धन्यवाद। जो कि यहाँ ग्राम पंचायत लोग जो भी हमारे हेल्प किए हैं, उन लोग के लिए बहुत बहुत शुक्रिया। छठ माता के नगर सभा की तरफ, सिटी की तरफ जो भी व्यवस्था चेयरमैन की तरफ से हुआ है, बहुत ही अच्छा है, बहुत ही अच्छा सपोर्ट है। छठी मैया इनको हमेशा आगे रखे कि हमेशा आशीर्वाद।
ಇವತ್ತು ಸತತ 3 ದಿನದಿಂದ 24 ಗಂಟೆ ರಾಮಕೋಟಿ ಭಜನೆ ಮಾಡೋ ಮುಖಾಂತರ ಇಲ್ಲಿನ ಉತ್ತರ ಭಾರತೀಯ, ವಿಶೇಷವಾಗಿ ಉತ್ತರ ಪ್ರದೇಶ ಮತ್ತು ಜಾರ್ಖಂಡು, ಈ ಬಿಹಾರದಿಂದ ಬಂದಂಥ ಜನ ಸಾವಿರಾರು ಜನ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಹೆಬ್ಬಗೋಡಿ ನಾಗರಿಕರಾಗಿ ನಮಗೂ ಒಂದು ಸಂತೋಷ. ದೇವ್ರ ಕಾರ್ಯಗಳು ಎಲ್ಲೇ ನಡೆದ್ರೂ ಆ ಒಂದು ಕ್ಷೇತ್ರ ಸುಭಿಕ್ಷವಾಗಿರ್ತದೆ ಅಂತಕ್ಕಂಥದ್ದು ಎಲ್ಲರ ನಂಬಿಕೆ. ಹಾಗಾಗಿ ಇವತ್ತೊಂದು ಈ ದೇವ್ರ ಕಾರ್ಯ ಇಲ್ಲಿ ನಡೆದಿದೆ. ಅದು ನಮ್ಮ ಗ್ರಾಮ ದೇವತೆ ತೋಪಮ್ಮ ದೇವಸ್ಥಾನದ ಸನ್ನಿಧಿಯಲ್ಲಿ ಇಲ್ಲಿನ ನಗರಸಭಾ ಸದಸ್ಯರು ಹಾಗೂ ಈಗಿನ ಅಧ್ಯಕ್ಷರಾದಂಥ ಶ್ರೀಮತಿ ಸುಜಾತ ಹರೀಶ್ ಅವರ ಸಂಪೂರ್ಣ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೆದಿದೆ. ಹಾಗೆ ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಅಂತ ಹರೀಶಣ್ಣ ಅವರು ಈ ಒಂದು ಪೂಜೆಗೆ ಅವಕಾಶ ಮಾಡಿಕೊಟ್ಟು ತಮ್ಮ ಎಲ್ಲ ಸಹಕಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ಆ ಉತ್ತರ ಭಾರತದ ಜನರು ಸಹ ಯಾವುದೇ ಒಂದು ರೀತಿ ಇದಾಗ್ದಿರ ಅಂತಲ್ಲಿ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಇನ್ನೂ ಈಗೇನು 19 ವರ್ಷದಿಂದ ಮಾಡ್ಕೊಂಡಿದ್ದಾರೆ, ಇನ್ನೂ ವಿಜೃಂಭಣೆಯಿಂದ ಮತ್ತೆ ಮುಂದಿನ ವರ್ಷಗಳಲ್ಲಿ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಅವ್ರು ಶುಭ ಹಾರೈಸ್ತೀನಿ.
ನಿಮ್ಮ ಸಹಕಾರ ತುಂಬಾ ಇದೆ. ಜನಗಳು ಕೂಡ ನಿಮ್ಮ ಹೆಸರು ಪ್ರಸ್ತಾಪ.
ಸಹಕಾರ ಅನ್ನೋದ್ರಲ್ಲಿ ಯಾರೇ ಆಗಲೂ ನಾವು ಮೊದಲು ಭಾರತೀಯರು, ಅವ್ರಿಗೂ ನಮ್ಮ ಇಲ್ಲಿನ ಸಂಸ್ಕೃತಿಯನ್ನು ಹೇಳ್ಕೊಟ್ಟು ಅವ್ರು ನಮ್ಮ ಜೊತೆಲಿ ಕರ್ಕೊಂಡು ಹೋಗ್ಬೇಕಂತಕ್ಕಂಥದ್ದು ನಮ್ಮ ಅಭಿಲಾಷೆ. ಹಾಗಾಗಿ ಅವರು ಸಹ ನಮಗೆ ಸಹಕಾರವನ್ನು ಕೊಟ್ಕೊಂಡು ಎಲ್ಲ ರೀತಿಯಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾಗಿ ಅವ್ರ ಜೊತೆ ನಾವು ನಿಲ್ಲತಕ್ಕಂಥ ಅವಶ್ಯಕತೆ ಇತ್ತು, ಹಾಗಾಗಿ ನಿಲ್ತಿದ್ವಿ.